ಹಾಯ್, ಹಲೋ, ನಮಸ್ತೆ. ಇವತ್ತು ನೋಡಿ ಚೆರಿ ಯಾವ ಥರ ರೆಡಿಯಾಗಿದ್ದಾನೆ ಅಂತ ತೋರಿಸ್ತೀನಿ. ಇಲ್ಲ ನೋಡಿ, ಹೆಂಗೆ ಕಾಣಿಸ್ತಾ ಇದೆಯಾ ಚೆರಿ? ಸೂಪರಾ? ಸೂಪರಾ? ಹಾಂ, ಹುಡುಗಿ, ಸೇಮ್ ಹುಡುಗಿ. ಅವರಪ್ಪ ನೋಡಿಲ್ಲ, ನೋಡೋಣ ಅವರಪ್ಪನ ರಿಯಾಕ್ಷನ್ ಹೇಗಿರುತ್ತೆ ಅಂತ. ರೀ ಇಲ್ಲಿ.
ಏ ಬಂಗಾರಿ, ಏ ಸೂಪರ್ ಸೂಪರ್.
ಹೆಂಗ್
ಸೂಪರ್ ಇದು.
ಹೆಂಗ್ ಕಾಣಿಸ್ತಾನೆ?
ಸೂಪರ್.
ತಗೋ.
ಸೂಪರ್ ಇದು, ಇದು ಸೂಪರ್ ಪಳರ್, ಇದು ಸೂಪರ್ ಪಳರ್. ಹೋಗು.
ಚೆರಿ ಅನ್ಸೋದೇ ಇಲ್ಲ ಅಲ್ವಾ?
ಹುಡುಗಿ ಯಾರ ಆ ಪಂಕ್ ಬಿಟ್ರೇನೆ ಸರಿ, ಇಲ್ಲ ಅಂದ್ರೆ ಇಲ್ಲ.
ಇವಾಗ ಚೆರಿ ಅವ್ರ ದೊಡ್ಡಮ್ಮಂಗೆ ತೋರ್ಸಕ್ಕೆ ಹೋಗ್ತಾ ಇದ್ದಾನೆ, ಅವ್ರ ದೊಡ್ಡಮ್ಮರ ಮನೆಗೆ.
ಯಾರ ಮಗ ಬಂತಲ್ಲೋ? ಹೆಣ್ಮಗ, ಹೆಣ್ಮಗ ಬಂದು.
ಥೂ.
ಏಯ್.
ಅಪ್ಪ ಚೆರಿ. ಏ, ಥೂ. ಆ, ಥೂ, ಹುಡುಗಿ.
ನಿನಗೂ ಹಿಂಗ್ ಮಾಡೀನಿ, ನಿನಗೂ ಹಿಂಗ್ ಮಾಡೀನಿ ಕಣ, ಬಾಡೆ ಬಂಗಳು.
ಛೀ, ಚೆರಿ.
ಇದು ಕುಂಕುಮ ಇಕ್ಲ ಒಂಚೂರು.
ಏ ಹುಡುಗಿ, ಅಪ್ಪ.
ಚೂಡೆ ಚೂಡು ಕುಂಕುಮ, ಚೂಡೆ ಚೂಡು.
ಚೆರಿ ಅನ್ಸೋದೇ ಇಲ್ಲ ಅಲ್ವಾ ಒಂಚೂರುನು?
ಚೂಡೆ ಚೂಡು, ಚೂಡೆ ಚೂಡು.
ಎಲ್ಲ ನೋಡ್ ನಗ್ತಾವ್ರೆ ಕಣೋ ಅಲ್ಲಿ. ಎಷ್ಟು ನೀಟಾಗಿ ಮಾಡಿಸ್ಕೊಂಡ ಗೊತ್ತಾ ರೆಡಿನಾಕ?
ಚಾಕು ಚೆನ್ನಾಗಿ ನೋಡ್ಕೋಬೇಕು ನೀನು ಸ್ವಲ್ಪ.
ಹುಡುಗ ಕಣ ನೀನು.
ಉಗ್ಗಿ ಇವಾಗ, ಇವಾಗ ಮಾತ್ರ ಉಗ್ಗಿ ಏನು.
ಯಪ್ಪ.
ನೀನ್ ಬಿಟ್ರೆ
ಇದೆಯಲ್ಲ ಚೆರಿ, ಚೆರಿ ಚಿನ್ನ ಸರ ಕೊಡು, ಹಾಕೊಳ್ಳು. ಅಪ್ಪಂಗ್ ತೋರಿಸಿ ಬಾ. ಏಯ್, ಸುಮ್ಮನೆ ಅಪ್ಪಂಗ್ ತೋರಿಸಿ ಬಾ, ಹಾಕೊಳ್ಳು ಡ್ಯಾಡಿಗೆ, ಡ್ಯಾಡಿಗೆ.
ತೋರ್ಸ್ಕೊಂಬತ್ತೀಯಾ ಡ್ಯಾಡಿಗೆ?
ಹ್ಞೂ, ಡ್ಯಾಡಿಗೆ ತೋರಿಸ್ತಾನೆ.
ತೋರ್ಸ್ಕೊಂಬತ್ತಾನೆ ನೀನು.
ಏಯ್ ಬಾರು, ಆ ನೋಡು.
ಅಲ್ಲೋಡು.
ಹಾ, ಕೊಡ ಕೊಡ, ಮನೆ ಕೊಡು. ನಮ್ದು ಹೆಂಗೈತೆ ಬಟ್ಟು? ನನ್ ಬಟ್ ನೋಡ್ತಾವನೆ.
ಇದು ಒಳಗೆ.
ಕಡೆ ಹಾಕ್ಬಿಟ್ಟವನಿಬ್ರು.
ಹುಡುಗಿ ಹುಡುಗಿ.
ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ನೋಡು.
Thanks ತಳಮ್ಮ ಅನ್ನು. ಹಾಂ, ಬಾ ಡ್ಯಾಡಿ ಕುಕ್ತೈತೆ, ಚೈನ್ ತೋರಿಸ್ಬಿಡು.
ಎಲ್ಲ ಪವನ ಪವನ ಅಲ್ಲೋಡು.
ಹೆಂಗ್ ಕಾಣಿಸ್ತಾವನಮ್ಮ? ಹಾ, ಫ್ರಾಕ ಒಂದೇ.
ಪವನ್ ತೋರ್ಸು ಹೆಂಗೈತೆ. ನಮ್ಮ ಕೃತಿಕ ಹಂಗೆ ಅಕ್ಕ ಇದ್ದಿತ್ತು, ಅದು ಗುಂಡು ಗುಂಡುಗಿತ್ತು ಅಲ್ಲಡ. ಬೆಳಗ್ಗೆ ರೆಡಿ ಮಾಡ್ತಾಳೆ.
ಹಾ, ಅವ್ರ ದೊಡ್ಡಮ್ಮ ಚೈನ್ ಹಾಕೈತೆ.
ಚೆರಿ ಈ ಹುಡುಗಿ ಡ್ರೆಸ್ಸಲ್ಲಿ ಯಾವ ಥರ ಕಾಣಿಸ್ತಾ ಇದ್ದ, ಚೆನ್ನಾಗಿ ಕಾಣಿಸ್ತಾ ಇದ್ದಾನೋ ಚೆನ್ನಾಗಿ ಕಾಣಿಸ್ತಾ ಇಲ್ವೋ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದ, ಸೇಮ್ ಹುಡುಗಿ ಥರನೇ ಕಾಣಿಸ್ತಾ ಇದ್ದ, ತುಂಬ ಖುಷಿ ಆಯಿತು.
ಗಾಡಿ ಎಲ್ಲ ಅಪ್ಪಂದು ಅಲ್ಲೈತೆ ನೋಡು. ಆಟೋ ಅಲ್ಲೈತೆ ಕಣ, ಎಲ್ಗೋಯ್ತೀಯೋ? ಸರಿ, ಥೂ, ಗಲೀಜು ಮುಟ್ಬಾರ್ದು, ನಡಿ. ಹಾಯ್, ಇವತ್ತು ಮಧ್ಯಾಹ್ನದಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಚೆರಿದು ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಅಲ್ವಾ ಬಂಗಾರಿ? ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ. ಯಾರ್ದು? ನಿಂದ? ಏ, ನಿಂದಲ್ಲ, ನಂದು. ಏ, ನಿಂದಲ್ಲ.
ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ಬ್ಲಾಗ್ ಕಂಟಿನ್ಯೂ ಮಾಡಿದ್ದೀನಿ. ಇವತ್ತೇನು ಬೆಳಗ್ಗೆನೇ ಸ್ಕೂಲ್ಗೆ ಹೋಗ್ತೀನಿ ಅಂತ ರೆಡಿಯಾಗಿದ್ದಾನೆ.
ನೋಡಿ, ಚೆರಿ ಇವತ್ತು ಸ್ಕೂಲ್ಗೆ ಹೋಗ್ತೀನಿ ಅಂತ ರೆಡಿಯಾಗಿದ್ದಾನೆ. ನೋಡಬೇಕು, ಅಲ್ಲಿಗೆ ಹೋದರೆ ವಾಪಸ್ ಬರ್ತಾನೆ ಅವನು. ಇವತ್ತು ನೋಡೋಣ, ರೆಡಿಯಾಗಿದ್ದಾನೆ, ಏನು ಒಳಗಡೆ ಹೋಯ್ತಾನ ಇಲ್ವ ಅಂತ. ಎಲ್ಲಿಗೆ ಹೋಯ್ತಿದ್ಯಾ ಚರಿ? ಸ್ಕೂಲ್ಗೆ ಹೋಯ್ತಾ ಇದೆಯಾ? ಯಾರ ಜೊತೆ? ಮುಟ್ಬಾರ್ದು ಅದೆಲ್ಲ, ಎದಳು. ಹಾಯ್ ಚರಿ. ನಿನ್ನೆ ಚರಿದು ಆಧಾರ್ ಕಾರ್ಡ್ ಮಾಡಿಸ್ತು, ಇವತ್ತು ಕೃತಿಕಂದು ಮಾಡಿಸ್ತಾ ಇದ್ದೀವಿ. ಅವಳದು ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಅದಕ್ಕೆ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಹಾಯ್ ಕೃತಿಕಾ, ಹಾಯ್ ಮಾಡು. ಕಾಣಿಸ್ತಿಲ್ಲ. ಮಕ್ಳು ಹಾಡು ಹೇಳ್ತವ್ರೆ. ಯಾವುದು? ಲಾ.
ಏನು ಹೇಳಿದ್ದು ಹೇಳ್ಬಿಡು.
ಜೋರಾಗಿ ಹೇಳ್ರಿ ಎಲ್ಲ.
ಇವ್ರು ನೋಡಿ, ಇಲ್ಲಿ ನಿಂತ್ಕೊಂಡು ನೋಡ್ತಾವ್ರೆ.
ಎಲ್ಲರರು ಮಾನ ಹೋಗಿ ಕೊನೆಗೆ ಮನೆಗೆ ಓಡುವೆ. ಏ ಛಲವೇತಕ್ಕೆ ನಮ್ಮ ಚೆರಿಯು ಇರುವಾಗ ಭಯವು ಪಡದ ಬೇರವೇ. ಇವನಂತ ಚೆರಿದು ಇದ್ದರೆ ಎತ್ತಿ ನೋಡ್ರಿ.